ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ನಮ್ಮ ಮೆಟ್ರೋ ಇದೆಯಲ್ಲ ಬೆಂಗಳೂರಲ್ಲಿ, ಲಕ್ಷಾಂತರ ಜನ ಪ್ರತಿದಿನ ಬಳಸುವಂತಹ ನಮ್ಮ ಮೆಟ್ರೋ, ಅದರ ದರವನ್ನು ಮೂರ್ನಾಲ್ಕು ತಿಂಗಳ ಹಿಂದೆ ಏರಿಸಿದ್ರು. ಆಗಲೇ ದೊಡ್ಡ ಗಲಾಟೆ ಆಗಿತ್ತು. ಆಗಲೇ ಒಂದು ಸುಳ್ಳನ್ನು ಹರಿಬಿಟ್ರು, ಇದು ರಾಜ್ಯ ಸರ್ಕಾರದ ಕಿತಾಪತಿ ಅಂತ. ಈ ಕಾಂಗ್ರೆಸ್ಸು ಏನೋ ಹೇಡಿತನದ ಕಾಂಗ್ರೆಸ್ಸು, ಇದಕ್ಕೆ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳೋ ಶಕ್ತಿ ಸಹ ಇಲ್ಲ. ಈ ಕಾಂಗ್ರೆಸ್ಸನ್ನು ನಂಬಿ ಏನೂ ನಡೆಯಲ್ಲ. ಆಗಲೂ ಸಹ ಬಿ ಜೆ ಪಿಗೆ ಸರಿ ಉತ್ತರ ಕೊಡೋದಕ್ಕೆ ಇದಕ್ಕೆ ಸಾಧ್ಯನೇ ಆಗಲಿಲ್ಲ. ಇವ್ರು ಯಾವತ್ತು ಬ್ಯುಸಿ ಇರೋದೇನು ಅಂದರೆ, ಹೇಗೆ ಅಧಿಕಾರ ಸಿಕ್ಕಾಗ ಲೂಟಿ ಮಾಡಬಹುದು, ಕಾಂಗ್ರೆಸ್ ಹೇಗೆ ಲೂಟಿ ಮಾಡಬಹುದು ಅಂತ ಆಯಕಟ್ಟಿನಲ್ಲಿ ಹೇಗೆ ಹೇಗೆ ಲೂಟಿ ಮಾಡಬೇಕು, ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಾರೆ. ಇನ್ನೊಂದು, ಒಳಗೊಳಗೆ ಆರ್ ಎಸ್ ಎಸ್ಗೆ ಬೆಂಬಲ ಕೊಟ್ಕೊಂಡು ಒಂದು ಗುಂಪುಗಳಿರ್ತವೆ. ಈಗ ಈಗಿರುವ ಸರ್ಕಾರದ ಎಕ್ಸ್ಟ್ರಾ ಸ್ಪೆಷಾಲಿಟಿ ಏನು ಅಂದರೆ, ಮುಖ್ಯಮಂತ್ರಿ ಕುರ್ಚಿಗಾಗಿ ಕಾಳಗ. ನನಗೆ ಕುರ್ಚಿ, ನಿನಗೆ ಕುರ್ಚಿ, ಇಷ್ಟು ಅವಧಿ ಅಷ್ಟು ಅವಧಿ, ಇಲ್ಲ ಇದೆ ಒಪ್ಪಂದ, ಒಪ್ಪಂದ ಇಲ್ಲ, ಇದರಲ್ಲಿ ಬಿಸಿ ಹೊರತು ಬಿ ಜೆ ಪಿ ನಡೆಸುವಂತಹ ನಾನ್ಸೆನ್ಸ್ಗಳಿಗೆ ಉತ್ತರ ಕೊಡುವಂತಹ ದಮ್ಮು, ತಾಕತ್ತು, ಮನಸ್ಸು ಯಾವುದೂ ಸಹ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ, ಸಿದ್ದರಾಮಯ್ಯ ಸರ್ಕಾರಕ್ಕಿಲ್ಲ. ಅದೇ ರೀತಿ ಈಗ ಮತ್ತೆ ಮೆಟ್ರೋ ದರವನ್ನು ಏರಿಸೋದಕ್ಕೆ ಮುಂದಾಗಿದ್ದಾರೆ. ಈ ಬಾರಿಯೂ ಸಹ ಬಿಜೆಪಿ ಇದು ರಾಜ್ಯ ಸರ್ಕಾರದ ಕಿತಾಪತಿ ಕಿತಾಪತಿ ಇದು ಗ್ಯಾರಂಟಿಗಳಿಗೆ ಹಣ ಇಲ್ಲ, ಹಾಗಾಗಿ ಮೆಟ್ರೋ ದರ ಏರಿಸ್ತಿದ್ದಾರೆ, ಬಡವರು ಹೊಟ್ಟೆ ಮೇಲೆ ಹೊಡಿತಿದ್ದಾರೆ, ಲಕ್ಷಾಂತರ ಜನ ಬಳಸುವಂತಹದಕ್ಕೆ ಬರೆ ಎಳಿತಿದ್ದಾರೆ ಅಂತೆಲ್ಲ ಕತೆ ಕಟ್ತಿದ್ದಾರೆ. ಈ ಬಾರಿ ಅದರ ನೇತೃತ್ವ, ಆ ಕತೆ ಕಟ್ಟುವುದಕ್ಕೆ ನೇತೃತ್ವ ವಹಿಸ್ಕೊಂಡಿರೋದು ಮಿಸ್ಟರ್ ತೇಜಸ್ವಿ ಸೂರ್ಯ. ಏನು ಮಿಸ್ಟರ್ ತೇಜಸ್ವಿ ಸೂರ್ಯ? ಯಾವ ತೇಜಸ್ವಿ ಸೂರ್ಯ ಅಂದ್ರ, ಫ್ಲೈಟಲ್ಲಿ ಸಣ್ಣ ಮಕ್ಕಳ ಆಟ ಆಡಂಗೆ ಎಮರ್ಜೆನ್ಸಿ ಡೋರ್ ತೆಗಿಯಕ್ಕೆ ಹೋದಂತಹ ಆರೋಪ ಇರುವಂತಹ ತೇಜಸ್ವಿ ಸೂರ್ಯ. ಸುಳ್ಳು ಹೇಳಿ ಅಮೇರಿಕಾದಲ್ಲಿ ವೈಟ್ ಹೌಸ್ಗೆ ಹೋಗಿ ಟ್ರಂಪ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನ ಪಟ್ಟು ಉಗಿಸಿಕೊಂಡು ಅಲ್ಲಿಂದ ಬಂದು ಇಲ್ಲಿ ಉಗಿಸಿಕೊಂಡಂತಹ ವ್ಯಕ್ತಿ ಅದೇ ತೇಜಸ್ವಿ ಸೂರ್ಯ. ಮೊನ್ನೆಯಿಂದ ಬಾಯಿ ಬಡ್ಕೊಂಡಿದ್ದೇ ಬಡ್ಕೊಂಡಿದ್ದು, ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮೆಟ್ರೋ ದರ ಏರಿಸೋದಕ್ಕೆ ನೋಡ್ತಿದೆ, ನಾವು ಅದನ್ನು ಹೋಲ್ಡ್ಗೆ ಹಾಕಿಸ್ತಿದ್ದೀವಿ. ಬಾ, ಏನು ಪ್ರೀತಿ ಸಾಮಾನ್ಯ ಜನರ ಮೇಲೆ. ಗ್ಯಾಸ್ ಸಿಲಿಂಡರ್ ದರ ನಾನೂರ ಐವತ್ತಿದ್ದು ಇವತ್ತು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಅದ್ರ ಬ ಅದನ್ನು ಹೋಲ್ಡ್ಗೆ ಹಾಕ್ಸ್ಬಿಡಿ, ಆಗಲ್ಲ. ಪೆಟ್ರೋಲ್ ಅರವತ್ತೈದು ಎಪ್ಪತ್ತು ರೂಪಾಯಿ ಇದ್ದಿದ್ದು ನೂರು ದಾಟ್ಬಿಟ್ಟಿದೆ, ಅದನ್ನು ಹೋಲ್ಡ್ಗೆ ಹಾಕ್ಸಿ, ಆಗಲ್ಲ. ಸರಿ, ಇದನ್ನ ಹೋಲ್ಡ್ಗೆ ಹಾಕಿಸ್ತಿದ್ದೀನಿ ಅಂತಿದ್ದೀರಲ್ಲ, ರಾಜ್ಯ ಸರ್ಕಾರ ಮಾಡಿದ್ದು ಅಂತ ಸುಳ್ಳು ಯಾಕೆ? ಹಾಗಾದ್ರೆ ಯಾರು ಈ ಮೆಟ್ರೋದ ದರವನ್ನು ಏರಿಸೋದು ಅಂತ ನೋಡೋದಾದ್ರೆ, ಮೆಟ್ರೋ ದರವನ್ನು ನಿಗದಿಪಡಿಸೋದಕ್ಕೆ ಅಂತ ಸಮಯಕ್ಕೆ ಆಗಾಗ ಒಂದು ಸಮಿತಿಯನ್ನ ಮಾಡ್ತಾರೆ. ಆ ಸಮಿತಿ ಮಾಡೋದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ತ್ರೀ ಮೆಂಬರ್ ಕಮಿಟಿ ಮಾಡುತ್ತೆ.
ಮೂರು ಸದಸ್ಯರ ಸಮಿತಿಯೊಂದನ್ನು ಮಾಡುತ್ತೆ. ಆ ಸಮಿತಿ ಕೊಟ್ಟ ಸೂಚನೆಗಳನ್ನ ಮೆಟ್ರೋದವರು ಪಾಲಿಸಲೇಬೇಕು. ಸೊ ಆ ಸಮಿತಿಯಲ್ಲಿ ಯಾರ್ಯಾರು ಇರ್ತಾರೆ? ಸಮಿತಿಯಲ್ಲಿ ಕೇಂದ್ರ ಸರ್ಕಾರನೇ ನಿಯೋಜನೆ ಮಾಡುವಂತಹ ಮೂರು ಜನ ಇರ್ತಾರೆ. ಈಗ ಸದ್ಯಕ್ಕೆ ಇರುವಂತಹದ್ದು ಮದ್ ಮದ್ರಾಸ್ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಒಬ್ರು ಇದ್ದಾರೆ, ತರಾನಿ ಅಂತ ಒಬ್ರು. ಆ ನಂತರ ಮಿನಿಸ್ಟ್ರಿ ಆಫ್ ಅರ್ಬನ್ ಡೆವಲಪ್ಮೆಂಟ್ ಆ ಒಂದು ಮಿನಿಸ್ಟ್ರಿ ಕಡೆಯಿಂದ ಒಬ್ಬರು ಅಡಿಷನಲ್ ಸೆಕ್ರೆಟರಿ ಅವರು ಇದ್ದಾರೆ. ಅವರ ಹೆಸರು ಸತೀಂದರ್ ಪಾಲ್ ಸಿಂಗ್ ಅಂತ. ಮತ್ತು ರಾಜ್ಯ ಸರ್ಕಾರದ ಕಡೆಯಿಂದಲೂ ಸಹ ಒಬ್ಬರು ಪ್ರತಿನಿಧಿ ಇರ್ತಾರೆ, ಡಾಕ್ಟರ್ ಇ ವಿ ರಮಣಾರೆಡ್ಡಿ ಅಂತ. ಅವರು ಸಹ ರಾಜ್ಯ ಸರ್ಕಾರದಲ್ಲಿ ನಿವೃತ್ತ I A S ಅಧಿಕಾರಿ. ಈಗ ಮೂರು ಜನರ ಕಮಿಟಿ, ಮೂರು ಜನರಲ್ಲಿ ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ವ್ಯಕ್ತಿ, ಇಬ್ಬರು ಕೇಂದ್ರ ಸರ್ಕಾರದಿಂದ. ಆ ಮೂರು ಜನ ಕೂತ್ಕೊಂಡು ಒಂದು ದರ ನಿಗದಿ ಮಾಡ್ತಾರೆ, ದರ ಏರಿಕೆಯನ್ನು ನಿಗದಿ ಮಾಡ್ತಾರೆ. ಅದನ್ನು ಮೆಟ್ರೋ ಪಾಲಿಸಲೇಬೇಕು, ಅದನ್ನು ನಿರಾಕರಿಸೋ ಹಾಗಿಲ್ಲ ಅಂತ ಇದೇ ಮೋದಿ ಸರ್ಕಾರ ಅದಕ್ಕೆ ತಿದ್ದುಪಡಿಯನ್ನು ತಂದಿಟ್ಟಿದೆ, ಪಾಲಿಸಲೇಬೇಕು ನೀವು ಅಂತ. ಈಗ ಹೇಳಿ ತೇಜಸ್ವಿ ಸೂರ್ಯ, ಯಾರು ನಿಗದಿಪಡಿಸೋದು? ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಅಂತ ಸುಳ್ಳು ಹೇಳ್ಕೊಂಡು ಓಡಾಡ್ತಿದ್ದೀರಲ್ಲ, ಅದನ್ನ ಡಿಫೆಂಡ್ ಮಾಡ್ಕೊಳ್ಳೋಕ್ಕೂ ಬರೆದಂತಹ ಈ ಅಮಾಯಕರು ಅಂತ ಕರೀತಿರೋ, ಹೇಡಿಗಳು ಅಂತ ಕರೀತಿರೋ ಕಾಂಗ್ರೆಸ್ನವರು ಅಮಾಯಕರು ಅಂತ ಕರೆಯೋಕೆ ಹೋಗ್ಬೇಡಿ. ಯಾಕಂದ್ರೆ ಲೂಟಿ ಮಾಡಕ್ ಹೇಳಿ, ಭ್ರಷ್ಟಾಚಾರ ಮಾಡಕ್ ಹೇಳಿ ಜಗತ್ತಲ್ಲಿ ಯಾರಿಗೂ ಬರ್ದೇ ಇರೋ ಐಡಿಯಾಗಳು ಕಾಂಗ್ರೆಸ್ನವ್ರಿಗೆ ಬರುತ್ತೆ. ಒಳಗೊಳಗೆ ಆರ್ ಎಸ್ ಎಸ್ ಅನ್ನ ಸಪೋರ್ಟ್ ಮಾಡಕ್ ಹೇಳಿ ದೇಶದಲ್ಲಿ ಯಾರಿಗೂ ಬರುವಷ್ಟು ಬರದಷ್ಟು ಐಡಿಯಾಗಳು ಕಾಂಗ್ರೆಸ್ನವ್ರಿಗೆ ಬರುತ್ತೆ. ಹಾಗಾಗಿ ಅಮಾಯಕ ಅಂತ ಬಳಸಿದ್ದು ನಾನು ಕ್ಷಮೆ ಕೇಳ್ತೀನಿ, ಅಮಾಯಕರಲ್ಲ, ಹೇಡಿಗಳು. ಕಾಂಗ್ರೆಸ್ ಸರ್ಕಾರ ಹೇಡಿಗಳ ಸರ್ಕಾರ. ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಮಿನಿಸ್ಟರ್ಗಳು, ಚೀಫ್ ಮಿನಿಸ್ಟ್ರಿಂದ ಹಿಡಿದು ಎಲ್ಲರೂ ಹೇಡಿಗಳೇ. ಡಿಫೆಂಡ್ ಮಾಡ್ಕೊಳಕ್ ಬರಲ್ಲ. ಸತ್ಯವನ್ನು ಡಿಫೆಂಡ್ ಮಾಡಿ ಅಂತ ಹೇಳ್ತಿರೋದು ನಿಮ್ಮ ಸರ್ಕಾರ ಅಲ್ಲ. ನಿಮ್ಮ ಸರ್ಕಾರ ನೀವು ಕತೆ ಇವತ್ತಿರ್ತೀರಿ, ನಾಳೆ ಹೋಗ್ತೀರಿ. ಸತ್ಯವನ್ನು ಡಿಫೆಂಡ್ ಮಾಡ್ಕೊಳ್ಳೋಕ್ಕೂ ಬರಲ್ಲ ಈ ಅಯೋಗ್ಯರಿಗೆ. ಮೂರು ದಿನದಿಂದ ತೇಜಸ್ವಿ ಸೂರ್ಯ ಸುಳ್ಳು ಹೇಳ್ತಿರೋದು. ಬಟ್ ವಾಸ್ತವ ಏನು? ಇದು three is to one voting ಆದರೆ ಏನಾಗುತ್ತೆ? ಯಾರು ಗೆಲ್ತಾರೆ? ಯಾರ ಮಾತು ನಡೆಯುತ್ತೆ? Three is to one, two is to one ಯಾರ್ದು ನಡೆಯುತ್ತೆ? ಟೂ is to one ಅಂದಾಗ ಟೂ ಇರೋರ್ದ ನಡೆಯೋದು. ಓಕೆ, ಅದಂಗಿರಲಿ. ಹಾಗಾದ್ರೆ ಈ ರಾಜ್ಯ ಸರ್ಕಾರದ್ದು ಏನು ಮಾಡೋಕ್ಕಾಗದೇ ಇಲ್ವಾ ದರ ನಿಗದಿ ಸಂದರ್ಭದಲ್ಲಿ ಅಂದರೆ, ರಾಜ್ಯ ಸರ್ಕಾರನೂ ಮಾಡಬಹುದು, ಪ್ರಯತ್ನ ಮಾಡಬಹುದು. ಏನು ರಾಜ್ಯ ಸರ್ಕಾರದ ಪ್ರತಿನಿಧಿ ಪಟ್ಟು ಹಿಡಿಬೋದು, ಇಲ್ಲ ದರ ಸರಿ ಇದೆ, ಅದನ್ನು ಜಾಸ್ತಿ ಮಾಡೋದು ಬೇಡ, ಜನರಿಗೆ ಹೊರೆ ಆಗುತ್ತೆ, ಸಮಸ್ಯೆ ಆಗುತ್ತೆ, ನಾವು ಸಂಚಾರ ದಟ್ಟಣೆಯನ್ನು ಕಡಿಮೆ ಮಾಡೋದಕ್ಕೆ ಅಂತ ಮೆಟ್ರೋ ತಂದಿರೋದು, ದುಡ್ಡು ಮಾಡೋದಕ್ಕಲ್ಲ. ಇದನ್ನ ಕಾಸ್ಟ್ಲಿ ಮಾಡಿದ್ರೆ ಮತ್ತೆ ಸಂಚಾರ ದಟ್ಟಣೆ ಜಾಸ್ತಿ ಆಗುತ್ತೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂದರೆ ಮೆಟ್ರೋ ದರವನ್ನು ಕೈಗೆಟುಕೋ ದರದಲ್ಲಿಡಬೇಕು, ಆಗಲೇ ಹೆಚ್ಚು ಜನ ಅದನ್ನು ಬಳಸೋದು ಅಂತ ಹೇಳಿ ರಾಜ್ಯ ಸರ್ಕಾರದ ಪ್ರತಿನಿಧಿ ಈ ಯಾರೋ ಡಾಕ್ಟರ್ ಇ ವಿ ರಮಣಾರೆಡ್ಡಿ ಅಂತಿದ್ದಾರಲ್ಲ, ಅವರು ಪಟ್ಟು ಹಿಡಿದು ಕೂತ್ಕೋಬೇಕು.
ಅದನ್ನು ಮಾಡಲ್ಲ ಇವರು. ಆ ಕಡೆ ಬಿ ಜೆ ಪಿ ಹೇಳೋ ಸುಳ್ಳುಗಳನ್ನು ಹೊಡೆಯೋಕ್ಕಾಗಲ್ಲ, ಸೈಲೆಂಟಾಗಿರ್ತಾರೆ. ಏನು ಸಂಜೆ ಆದರೆ ಲೆಕ್ಕ, ಇವತ್ತು ಏನು ಕಾಮ್ ಕಲೆಕ್ಷನ್ ಆಯಿತು, ಇದರಲ್ಲಿ ಬಿಸಿ ಕಾಂಗ್ರೆಸ್. ಆಮೇಲೆ ದೊಡ್ಡ ತಲೆಗಳೆಲ್ಲ ಮುಖ್ಯಮಂತ್ರಿ ಯಾರಾಗಬೇಕು, ಇವರೇ ಇರಬೇಕಾ, ಡಿ ಕೆ ಶಿವಕುಮಾರ್ ಬರಬೇಕಾ, ಸಿದ್ದರಾಮಯ್ಯ ಮುಂದುವರಿಬೇಕಾ, ಐದು ವರ್ಷ ಇರ್ತಾರ, ಮೂರು ವರ್ಷ ಇರ್ತಾರ, ನಾಲ್ಕು ವರ್ಷ ಇರ್ತಾರ, ಈ ಲೆಕ್ಕಾಚಾರದಲ್ಲಿ ಬಿಸಿ. ಇದರ ನಡುವೆ ಇಡೀ ರಾಜ್ಯಕ್ಕೆ ಸುಳ್ಳು ಹೇಳ್ಕೊಂಡು ಓಡಾಡ್ತಿರೋದು ಈ ತೇಜಸ್ವಿ ಸೂರ್ಯ. ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೇನೆ ಸುಳ್ಳು ಬಿಡಿ, ಆದರೆ ರಾಜ್ಯಕ್ಕೆ ಹೆಚ್ಚು ಅದು ಇಂಪ್ಯಾಕ್ಟ್ ಮಾಡೋದು ಹೇಳ್ತಾ ಇರೋದು. ಸೊ ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ, ಮೆಟ್ರೋ ದರ ಏರಿಕೆ ಕೇಂದ್ರ ಸರ್ಕಾರ, ಅದನ್ನು ಮಾಡೋದೇ ಕೇಂದ್ರ ಸರ್ಕಾರ. ನೀವು ಹೇಗೆ ಸುತ್ತಿ ಬಳಸಿ ಏನು ಕಾರಣ ಕೊಟ್ಟು ಇದು ಹಂಗಲ್ಲ, ಅವ್ರು ಯಾರೋ ಸಮಿತಿಯಲ್ಲಿ ಇರ್ತಾರೆ, ಅದಕ್ಕೂ ಇದಕ್ಕೂ ಏನು ಹೇಳಿದ್ರು ಅಂತಿಮವಾಗಿ ಕೇಂದ್ರ ಸರ್ಕಾರನೇ ಮಾಡೋದಂತಲೇ ಅನ್ಕೋಬೇಕು ನೀವು. ರಾಜ್ಯ ಸರ್ಕಾರ ಪ್ರಯತ್ನ ಮಾಡಬಹುದು, ಆದರೆ ಅದು ಹೆಚ್ಚಿಗೆ ಕೆಲಸ ಮಾಡಲ್ಲ. ಬಟ್ ಆ ಪ್ರಯತ್ನವನ್ನು ಸಹ ರಾಜ್ಯ ಸರ್ಕಾರ ಮಾಡ್ತಿಲ್ಲ ಅನ್ನೋದನ್ನು ನೀವು ಮರಿಬಾರ್ದು. ಹಾಗಾಗಿ ಬಡವರ ರಕ್ತವನ್ನು ಹೀರೋದರಲ್ಲಿ ಬಿ ಜೆ ಪಿ ದೊಡ್ಡ ಪಾಲನ್ನು ಹೊಂದಿರುತ್ತೆ, ಸೈಡಲ್ಲಿ ಚೆಲ್ಲಿದ ರಕ್ತವನ್ನು ಹೀರೋದರಲ್ಲಿ ಕಾಂಗ್ರೆಸ್ ತನ್ನ ಪಾಲನ್ನು ಹೊಂದಿರುತ್ತೆ ಅಂತ ಅರ್ಥ ಮಾಡಿಕೊಂಡ್ರೆ ಮೆಟ್ರೋ ದರ ಏರಿಕೆ ಯಾರು ಹೊಣೆ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಅಷ್ಟೇ. ಸೊ ಇದಿಷ್ಟು ಮೆಟ್ರೋ ದರವನ್ನು ಆರು ತಿಂಗಳ ಒಳಗಡೆನೆ ಇನ್ನೊಂದು ಬಾರಿ ಹೆಚ್ಚಿಸುವ ಒಂದು ಷಡ್ಯಂತ್ರ ನಡೀತಾ ಇದೆಯಲ್ಲ, ಅದನ್ನ ರಾಜ್ಯ ಸರ್ಕಾರನೇ ಮಾಡ್ತಿದೆ ಅಂತ ಬಿ ಜೆ ಪಿಯವರು ಕಟ್ಟುಕತೆಗಳನ್ನು ಕಟ್ಟುತ್ತಾ ಇರೋದು, ಅದರಲ್ಲಿ ವಿಶೇಷವಾಗಿ ತೇಜಸ್ವಿ ಸೂರ್ಯ ಕಟ್ಟುತ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನೀವು ತಿಳಿದುಕೊಳ್ಳಬೇಕಾದಂತಹ ಸತ್ಯ ಅಂಶಗಳು ಅಷ್ಟೆ. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.